ಎಲ್ಲರಿಗೂ ನಮಸ್ಕಾರ. PR ಚಾನಲ್ಗೆ ಸ್ವಾಗತ. ಕನ್ನಡ ಎಂದ ತಕ್ಷಣ ನಮಗೆಲ್ಲ ನೆನಪಿಗೆ ಬರುವ ಅಗ್ರಗಣ್ಯ ಹೆಸರೇ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್. ಅಣ್ಣವರ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಿಗೆ ಬರುವುದು ಅವರ ಅಗಾಧವಾದ ಅಭಿನಯ, ಅವರ ಸರಳತೆ, ಅವರ ಸಜ್ಜನಿಕೆ, ಅವರ ಕನ್ನಡ ಪ್ರೇಮ, ಅವರ ಕನ್ನಡದ ಉಚ್ಚಾರಣೆ, ಇದೆಲ್ಲದರ ಜೊತೆಗೆ ಅವರ ಅತಿ ದೊಡ್ಡ ಅಭಿಮಾನಿಗಳ ಬಳಗ. ಅಭಿಮಾನಿಗಳ ಬಳಗ ಅಂದ ತಕ್ಷಣ ನಮಗೆ ನೆನಪಿಗೆ ಬರುವುದು ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಈ ನಮ್ಮ ಸಂಘದ ಅಧ್ಯಕ್ಷರಾದ ಕನ್ನಡದ ಸೇನಾನಿ ಶ್ರೀ ಸಾರಾ ಗೋವಿಂದ್ 1953 ಜುಲೈ 13ರಂದು ಮೈಸೂರಿನ ಸಾಲಿಗ್ರಾಮದಲ್ಲಿ ಜನಿಸಿದರು. ಈ ಸಾಲಿಗ್ರಾಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಜನ್ಮಸ್ಥಳವೂ ಹೌದು. ನಮ್ಮೂರಿನ ಹುಡುಗ ನಮ್ಮ ಸಂಸ್ಥೆಗೆ ಚಿತ್ರೀಕರಣಕ್ಕೆ ನಮಗೆ ಸಹಾಯಕ್ಕೆ ಬೇಕಾಗುತ್ತದೆ ಎಂದು ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಸಾರಾ ಗೋವಿಂದ್ ಅವರನ್ನು ಬೆಂಗಳೂರಿಗೆ ಕರೆತಂದರು. ಅಣ್ಣವರು ಅವರ ಚಿತ್ರೀಕರಣದ ಮೇಲ್ವಿಚಾರಣೆ, ಹೀಗೆ ಅನೇಕ ಚಿತ್ರೀಕರಣದ ಕೆಲಸಗಳಲ್ಲಿ ತೊಡಗಿಸಿಕೊಂಡರು. ಹಾಗೆ ಅಣ್ಣವರ ಹಲವಾರು ಚಿತ್ರಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡಿ ಮಿಂಚಿದರು. ಮುಂದೆ 83ರ ಸಮಯದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘವನ್ನು ಸ್ಥಾಪಿಸಿದರು. ಈ ಸಂಘದ ಮೂಲಕ ಅನೇಕ ಕನ್ನಡ ಹೋರಾಟಗಳನ್ನು ಕೂಡ ನಡೆಸಿದರು. ಸುಮಾರು 83-84ರ ಸಮಯದಲ್ಲಿ ಕರ್ನಾಟಕದ ಶಕ್ತಿ ಕೇಂದ್ರ ವಿಧಾನಸೌಧದ ಮುಂದೆ ಅಣ್ಣವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಮಯದಲ್ಲಿ ಅತಿದೊಡ್ಡ ಬೃಹತ್ ರಕ್ತದಾನ ಶಿಬಿರವನ್ನು ಕೈಗೊಂಡರು. ಲಕ್ಷಾಂತರ ಅಭಿಮಾನಿಗಳು ಸಾಗರದ ರೀತಿಯಲ್ಲಿ ಹರಿದು ಬಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡರು. ಈ ರಕ್ತದಾನ ಶಿಬಿರ ಆಗಿನ ಕಾಲಕ್ಕೆ ವಿಶ್ವ ದಾಖಲೆಯಾಗಿತ್ತು. ರೆಡ್ ಕ್ರಾಸ್ ಸಂಸ್ಥೆ ಈ ರಕ್ತದಾನ ಶಿಬಿರದ ಮೇಲ್ವಿಚಾರಣೆ ವಹಿಸಿತ್ತು. ಅವರು ಇದು ವಿಶ್ವ ದಾಖಲೆಯ ರಕ್ತದಾನ ಶಿಬಿರ ಎಂದು ಅಭಿನಂದಿಸಿದರು. ಸ್ಥಳೀಯ ಭಾಷಿಗರಿಗೆ ರೈಲ್ವೆ ಇಲಾಖೆಯಲ್ಲಿ ಕೆಲಸ ನೀಡಬೇಕೆಂದು ಬೆಂಗಳೂರಿನ ಮಲ್ಲೇಶ್ವರದ ಆಟದ ಮೈದಾನದಿಂದ ಯಲಹಂಕದ ಅಚ್ಚು ಮತ್ತು ಕಾರ್ಖಾನೆ ಘಟಕದವರೆಗೂ ಅಭಿಮಾನಿಗಳ ಪಡೆ ಕಟ್ಟಿಕೊಂಡು ಬೃಹತ್ ಮೆರವಣಿಗೆಯನ್ನು ಮಾಡಿದರು. ಲಕ್ಷಾಂತರ ಅಭಿಮಾನಿಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು ಕೂಡ. ಇದು ಅಣ್ಣವರ ಶಕ್ತಿಯಾಗಿತ್ತು ಹಾಗೂ ಗೋವಿಂದಣ್ಣವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯನ್ನು ಕಂಡು ಅಂದಿನ ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಅದರ ರೈಲ್ವೆ ಇಲಾಖೆಯ ಸಚಿವರಾಗಿದ್ದ ಜಾಫರ್ ಶರೀಫ್ ರೈಲ್ವೆ ಇಲಾಖೆಯಲ್ಲಿ ಸ್ಥಳೀಯರಿಗೆ ಕೆಲಸ ನೀಡಬೇಕೆಂದು ಆಜ್ಞೆಯನ್ನು ಕೂಡ ನೀಡಿದರು. ಇದು ಸಾರಾ ಗೋವಿಂದ್ ಅವರ ನಡೆಸಿದ ಹೋರಾಟದ ಒಂದು ಶಕ್ತಿ. ಹೀಗೆ ಕನ್ನಡದ ಹೋರಾಟಗಳನ್ನು ಮಾಡುತ್ತಾ ಚಿತ್ರರಂಗದಲ್ಲೂ ಸಹ ತೊಡಗಿಸಿಕೊಂಡಿದ್ದ ಸಾರಾ ಗೋವಿಂದ್ ಮುಂದೆ ನಿರ್ಮಾಪಕರಾದರು. 1987ರಲ್ಲಿ ಏಳು ಸುತ್ತಿನ ಕೋಟೆಯನ್ನು ನಿರ್ಮಿಸಿದರು. ತನು ಚಿತ್ರ ಅಡಿಯಲ್ಲಿ 18ಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ನಿರ್ಮಿಸಿದ್ದಾರೆ. 1992ರಲ್ಲಿ ಬೆಳ್ಳಿ ಕಾಲುಂಗರ, 1993ರಲ್ಲಿ ಬೊಂಬಾಟ್ ಹುಡುಗ, 1997ರಲ್ಲಿ ರಂಗಣ್ಣ, 1997ರಲ್ಲಿ ಬಂಡ ಅಲ್ಲ ಬಹದ್ದೂರ್, 1998ರಲ್ಲಿ ವೀರಣ್ಣ, 1998ರಲ್ಲಿ ಜಯದೇವ್ ಪಕರಾಗಿದ್ದರು. ನಂತರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಸಹ ಕಾರ್ಯನಿರ್ವಹಿಸಿದರು. ಹೀಗೆ ತನ್ನ ಎಲ್ಲ ಚಟುವಟಿಕೆಗಳಲ್ಲಿ ಯಶಸ್ವಿಯಾಗಿ ಮುಂದುವರಿದವರು ಸಾರಾ ಗೋವಿಂದ್. ಇದೇ ಜನವರಿ 24ರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ಧೂರಿ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಿಯಾಗಿ ಡಿಕೆ ಶಿವಕುಮಾರ್, ಚಿತ್ರರಂಗದ ಅನೇಕ ಗಣ್ಯರು ಹಾಗೂ ಸಾಹಿತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಂದು ಬೆಳಿಗ್ಗೆ 8:30ರ ಸುಮಾರಿಗೆ ಲಾಲ್ಬಾಗ್ ವೆಸ್ಟ್ ಗೇಟ್ ಇಂದ ಸಾರಾ ಗೋವಿಂದುರವರನ್ನು ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ರವೀಂದ್ರ ಕಲಾಕ್ಷೇತ್ರಕ್ಕೆ ಕರೆತರಲಾಗುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಾ ಸಾರಾ ಗೋವಿಂದ್ ಅವರಿಗೆ ಮುಂದಿನ ಎಲ್ಲ ಕೆಲಸಗಳಿಗೆ ಯಶಸ್ವಿಯಾಗಲಿ ಎಂದು ಹಾರೈಸುತ್ತದೆ PR media.